ಅನೇಕ ಯುವಕರು ಚಟಕ್ಕೆ ಚಟಕ್ಕೆ ಒಳಗಾಗುತ್ತಿದ್ದಾರೆ. ಇದರಿಂದ ಹಲವಾರು ಕುಟುಂಬಗಳು ಬೀದಿಗೆ ಬರುತ್ತಿದೆ.
ನಮ್ಮ ಚಾನೆಲ್ ಅನ್ನು ನೀವು ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಬಟನ್ ಅನ್ನು ಒತ್ತಿ.
ಧಿಕ್ಕಾರ ಧಿಕ್ಕಾರ, ನಿಷೇಧಿಸಿ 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 ಭಗತ್ ಸಿಂಗ್ ಸೇವಾ ಸಂಘಕ್ಕೆ, ಭಗತ್ ಸಿಂಗ್ ಸೇವಾ ಸಂಘಕ್ಕೆ ಧಿಕ್ಕಾರ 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 ಭಗತ್ ಸಿಂಗ್ ಸೇವಾ ಸಂಘಕ್ಕೆ ಧಿಕ್ಕಾರ ಧಿಕ್ಕಾರ.
ಈ ಬೆಟ್ಟಿಂಗ್ ಆ್ಯಪ್ ಏನೈತಲ್ಲ, ಅದನ್ನು ನಾವು ಘೋರವಾಗಿ ಖಂಡಿಸ್ತೀವಿ. ಈ ಬೆಟ್ಟಿಂಗ್ ಆ್ಯಪ್ ಮಾಡೋದ್ರಿಂದ ಜನಸಾಮಾನ್ಯರಿಗೆ ಹಾಗೂ ವಿದ್ಯಾರ್ಥಿಗಳಿಗೆ ಭಾಳ ತೊಂದರೆ ಆಗಾಕತ್ತೈತಿ. ಆದ ಕಾರಣ ಒಂದು ಒಂದು ಕೆಲಸ ಮಾಡಿಬಿಡ್ರಿ, ಸರ್ಕಾರಕ್ಕೆ ಒಂದು ಮಾತು ಹೇಳ್ತೀನಿ ನಾನು. ಬೆಟ್ಟಿಂಗ್ ಆ್ಯಪ್ ಆಮೇಲೆ ಏನು ಬಹಿರಂಗವಾಗಿ ಆಡ್ತಾರಲ್ಲ, ಅವ್ರಿಗೂ ಅನುವು ಮಾಡಿಕೊಟ್ಬಿಡ್ರಿ, ಅವರು ಆಡ್ಬಿಡ್ತಾರೆ ಸುಮ್ಮನೆ ಯಾಕೆ, ಹೌದಲ್ರಿ? ಈ ಬೆಟ್ಟಿಂಗ್ ಆ್ಯಪ್ ಇದ್ದಾರ ಅವ್ರು ಅವ್ರಿಗಷ್ಟೇ ನೀವು ಯಾವ ಅವಕಾಶ ಕೊಡತ್ತೀರಿ? ಅವ್ರು ಏನು ಇಸ್ಪೇಟ್ ಆಡ್ತಾರಲ್ಲ, ಅವರು ರೋಡ್ ರೋಡ್ನಾಗ ಇಸ್ಪೇಟ್ ಆಡಲಿ, ತೊಂದರೆ ಇಲ್ಲ, ಅದರ ಮಾಡಿಬಿಡ್ರಿ ಅಂತ ಹೇಳ್ತಾ ನಮ್ದು ಎರಡು ಮಾತನ್ನು ಮುಗಿಸ್ತಾ ಇದ್ದೀವಿ. ಜೈ ಭೀಮ್.
ಧಾರವಾಡ ಮುಖಾಂತರ ನಾನು ಸರ್ಕಾರಕ್ಕೆ ಕಳಿಸ್ಕೊಡೋದು ವ್ಯವಸ್ಥೆಯನ್ನು ಮಾಡ್ತೇನೆ.
ವಿಷಯದ ಸಂಬಂಧಿಸಿದಂತೆ ಆನ್ಲೈನ್ ಬೆಟ್ಟಿಂಗ್ ಹಾಗೂ ಆನ್ಲೈನ್ ಗೇಮಿಂಗನ್ನು, ವೆಬ್ಸೈಟ್ಗಳನ್ನು ಅನೇಕ ಅನೇಕ ಯುವಕರು ಚಟಕ್ಕೆ ಚಟಕ್ಕೆ ಒಳಗಾಗುತ್ತಿದ್ದಾರೆ. ಇದರಿಂದ ಹಲವಾರು ಕುಟುಂಬಗಳು ಬೀದಿಗೆ ಬರುತ್ತಿದೆ. ಹಲವಾರು ಯುವಕರು, ವಿದ್ಯಾರ್ಥಿಯರು ಬೆಟ್ಟಿಂಗ್ ಆ್ಯಪ್ಗಳನ್ನು ಜಾಲದಲ್ಲಿ ಸಿಲುಕಿ ಆತ್ಮಹತ್ಯೆ ಮಾಡಿಕೊಳ್ಳುತ್ತಿದ್ದಾರೆ. ಇತ್ತೀಚೆಗೆ ನಿಮ್ಮ ಹುಬ್ಬಳ್ಳಿಯ ಹುಬ್ಬಳ್ಳಿ ನಗರ ನಗರದಲ್ಲಿ ಹೆಚ್ಚಾಗಿ ಯುವಕರು ಬಲಿಯಾಗುತ್ತಿದ್ದಾರೆ. ಪೊಲೀಸ್ ಇಲಾಖೆ ಈ ಕುರಿತು ಹೆಚ್ಚಿನ ಗಮನ ಹರಿಸಬೇಕು. ಶಾಲಾ ಕಾಲೇಜು ವಿದ್ಯಾರ್ಥಿಗಳಿಗೆ ಅರಿವು ಮೂಡಿಸುವ ಹಾಗೂ ಈ ರೀತಿಯ ಮೋಸ ಮಾಡಬಾರ್ದು ಅಂತೇಳಿ ಆನ್ಲೈನ್ ಬೆಟ್ಟಿಂಗ್ ಆ್ಯಪ್ ಹಾಗೂ ವೆಬ್ಸೈಟ್ಗಳನ್ನು ರಾಜ್ಯಾದ್ಯಂತ ನಿಷೇಧಿಸಬೇಕಂತ ಆಗ್ರಹಿಸುತ್ತಿದ್ದೇವೆ.
ಭಾರತ್ ಮಾತಾ ಕಿ. ನಿಷೇಧಿಸಿ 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 ನಿಷೇಧಿಸಿ, ಧಿಕ್ಕಾರ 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 ಧಿಕ್ಕಾರ.
ವರದಿ ಬಾಲು ಹುಬ್ಬಳ್ಳಿ. ನಿರಂತರ ಸುದ್ದಿಗಾಗಿ H D twenty four into seven news ಅನ್ನು ವೀಕ್ಷಿಸಿ.